Hi friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಸಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನನಗೆ ಗೊತ್ತಿರಲಿಲ್ಲ ಚಿಕನ್ ತರ್ತಾರೆ ನಮ್ಮ ಮನೆಯವರು ಅಂತ ಅಂದ್ಬಿಟ್ಟು ತೊಗೊಂಬಂದ್ಬಿಟ್ಟಿದ್ರು. ನಾನು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಚಿಕನ್ ತೊಗೊಂಡ್ಬಂದ್ಬಿಟ್ಟಿದ್ರು. ಅದಕ್ಕೆ ಇವಾಗ ಗೀ ರೈಸ್ ಮತ್ತು ಫ್ರೈ ಮಾಡೋಣ ಅಂತ ಅಂದ್ಕೊಂಡು ಫ್ರೈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಫ್ರೈಗೆ ತೊಗೊಂಡಿದ್ದೀನಿ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, 2 ಈರುಳ್ಳಿ, ಕೊತ್ತಂಬರಿ, ಪುದೀನ ಮತ್ತು ಮೆಣಸು, ಚಕ್ಕೆ ಲವಂಗ ಇಷ್ಟನ್ನು ತಗೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಗೀ ರೈಸ್ಗೆ ಇಲ್ಲಿ ಕಾಯಿ ಹಾಲನ್ನ ತಗೊಂಡಿದ್ದೆ, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು ಒಂದು ಗೀ ರೈಸ್ಗೆ. ಗೀ ರೈಸ್ಗೆ ಸ್ವಲ್ಪ ಮಸಾಲೆನ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟು, ಚಕ್ಕೆ ಲವಂಗ ಇಷ್ಟನ್ನು ಗೀ ರೈಸ್ಗೆ ರುಬ್ಕೊಳ್ಳೋದಕ್ಕೆ ಅಂತ ತೆಗೆದಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ನಾನು ಗೀ ರೈಸ್ಗೆ ರುಬ್ಕೊಂಡ್ಬಿಡ್ತೀನಿ. ಸಿಂಪಲ್ ಮಸಾಲೆ, ಜಾಸ್ತಿ ಏನು ಮಸಾಲೆ ಹಾಕೋ ಅಗತ್ಯ ಇಲ್ಲ ಗೀ ರೈಸ್ಗೆ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಬರೀ ಒಗ್ಗರಣೆ ಹಾಕ್ಬಿಟ್ಟು ಮೆಣಸಿನ್ಕಾಯಿ, ಈರುಳ್ಳಿ ಒಗ್ಗರಣೆಗೆ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಈ ಥರ ಮಾಡ್ತಾರೆ. ನಾನು ಸ್ವಲ್ಪ ಗೀ ರೈಸ್ಗೆ ಮಸಾಲೆನ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕೆಂದರೆ ಹಂಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಫ್ರೈ ಅಲ್ದಿರ ಹಂಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅದರಿಂದ ಇವಾಗ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಆಗಲೇ ತೋರಿಸಿದ್ನಲ್ಲ ಅದೇ ಇಂಗ್ರೀಡಿಯೆಂಟ್ಸೇನೆ.
ಫ್ರೆಂಡ್ಸ್, ರುಬ್ಕೊಂಬಂದೆ ಗೀ ರೈಸ್ಗೆ ಥರ ರುಬ್ಕೊಂಬಂದಿದ್ದೀನಿ. ಇವಾಗ ಗೀ ರೈಸ್ ಫಸ್ಟ್ ಮಾಡಲ್ಲ, ಫಸ್ಟು ಫ್ರೈ ಮಾಡಿಬಿಡ್ತೀನಿ. ಅದೇ ಕುಕ್ಕರಲ್ಲೇ ಗೀ ರೈಸ್ ಮಾಡಬೇಕು, ಅದಕ್ಕೆ ಫಸ್ಟು ಫ್ರೈ ಮಾಡ್ಕೊಂಬಿಡ್ತೀನಿ. ಫ್ರೆಂಡ್ಸ್, ಫ್ರೈಗೆ ಶುಂಠಿ, ಬೆಳ್ಳುಳ್ಳಿ ತೋರಿಸಿದ್ನಲ್ಲ ಫ್ರೆಂಡ್ಸ್ ಆವಾಗಲೇ, ಅದನ್ನೆಲ್ಲ ಹಾಕೊಂಡು ಇವಾಗ ರುಬ್ಕೊಂಡ್ಬಿಡ್ತೀನಿ. ಮತ್ತು ಕೊತ್ತಂಬರಿ ಮತ್ತು ಪುದೀನ, ಕಾಯಿ ತುರಿ ಸ್ವಲ್ಪ ತೊಗೋಬೇಕು, ಚಕ್ಕೆ ಲವಂಗ ಮತ್ತು ಮೆಣಸು. ಮೆಣಸು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೈಗೆ. ಆಮೇಲೆ ಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ. ಈರುಳ್ಳಿ ಒಂದು 2 ಗೆಡ್ಡೆ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಯಾಕೆಂದರೆ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಫ್ರೈ. ಅದರಿಂದ ಈರುಳ್ಳಿ 2 ಥರ ದಪ್ಪ ದಪ್ಪ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ಈಗ ನುಣ್ಣಗೆ ಹಾಕಿ ರುಬ್ಕೊಂಬರ್ತೀನಿ. ಫ್ರೆಂಡ್ಸ್, ಇವಾಗ ಫ್ರೈಗೆ ರುಬ್ಕೊಂಬಂದಿದ್ದೀನಿ. ಟೊಮೊಟೊ ಹಚ್ಕೊಂಡ್ಬಿಡ್ತೀನಿ. ಚಿಕನ್ ಫ್ರೈಗೆ ಒಗ್ಗರಣೆಗೆ ಟೊಮೊಟೊ ಹಚ್ಕೊಂಡು ಒಂದೇ ಒಂದು ಟೊಮೊಟೊನ ಸಣ್ಣದಾಗಿ ಹಚ್ಕೊತೀನಿ.
ಈಗ ಒಂದು ಟೊಮೊಟೊ ಕಟ್ ಮಾಡ್ಕೊಂಬಿಡ್ತೀನಿ. ರುಬ್ಬಕ್ಕೇನು ಹಾಕಿಲ್ಲ ಟೊಮೊಟೊನ, ಒಗ್ಗರಣೆಗೆ ಸುಮ್ಮನೆ ಹಿಂಗೆ ಹಾಕೋದಷ್ಟೆ. ಏನೇ ಆಗಲಿ ಚಿಕನ್ ಫ್ರೈಗೆ ಸ್ವಲ್ಪ ಗ್ರೇವಿ ಇದ್ರೇ ಚೆಂದ ಫ್ರೆಂಡ್ಸ್. ಗ್ರೇವಿ ಇಲ್ಲ ಅಂತಂದರೆ ತಿನ್ನೋಕ್ಕಾಗಲ್ಲ. ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ, ಅದು ಮಸಾಲೆ ಸುಮ್ಮನೆ ಯಾಕೆ, ನೆನ್ನೆ ಎಲ್ಲ ಮೊಟ್ಟೆ ಸಾರು ಮಾಡಿದ್ದೆ, ಅದಕ್ಕೆ ಬೇಡ ಅಂದ್ಕೊಂಡು.
ಸಾಕು. ಚಿಕನ್ನ ಸಪ್ರೇಟ್ ಮಾಡ್ಕೊಂಬಿಡ್ತೀನಿ ಕಬಾಬ್ಗೆ ಮತ್ತು ಇದಕ್ಕೆ. ಕಬಾಬ್ಗೆಲ್ಲ ಈ ಥರದ್ದೆಲ್ಲ ಸೂಟ್ ಆಗಲ್ಲ. ಕಾಲುಗಳು ಅವೆಲ್ಲ ನೋಡಿ, ಇದೆಲ್ಲ ಚೆನ್ನಾಗಿರುತ್ತೆ ಕಬಾಬ್ಗೆ. ಫ್ರೈಗೂ ಚೆನ್ನಾಗಿರುತ್ತೆ ಇದು. ಫ್ರೈಗೆ ಹಾಕ್ಬಿಡ್ತೀನಿ ಇದನ್ನ. ನನ್ನ ಮಗಳಿಗೆ ಫೇವ್ರೇಟ್. ಬೇಗ ಚಿಕನ್ ಏನಾದರೂ ಖಾಲಿ ಆಗಬೇಕು ಅಂತಂದರೆ ಕಬಾಬ್ ಮಾಡಿಬಿಡ್ಬೇಕು ಫ್ರೆಂಡ್ಸ್, ಬೇಗ ಖಾಲಿ ಆಗಿಬಿಡುತ್ತೆ. ನಮ್ಮನೇಲಿ ಸಾಂಬಾರು ಮಾಡಿದ್ರೆ ಯಾರೂ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ನಮ್ಮ ರಿಷಿ ಒಬ್ಬಳೇ ಇಷ್ಟಪಟ್ಟು ತಿನ್ನೋದು. ಈಗ ಇಷ್ಟನ್ನು ಫ್ರೈಗೆ ಹಾಕ್ತೀನಿ, ಇಷ್ಟು ಕಬಾಬು ಇಷ್ಟು ಮಾಡ್ತೀನಿ ಇವಾಗ. ಈಗ ಇಲ್ಲಿ ಎಣ್ಣೆ ಕಾದಿದೆ, ಈಗ ಟೊಮೊಟೊ ಹಚ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊತಾ ಇದ್ದೀನಿ. ಚಿಕನ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕೊಂಡು. ಇದು ಫ್ರೆಂಡ್ಸ್ ಮೀಶೋನಲ್ಲಿ ಬುಕ್ ಮಾಡಿದೆ. ಸ್ಪೈಸಸ್ನೆಲ್ಲ ಹಾಕೊಳ್ಳೋಣ, ಸ್ಪೈಸಸ್ ಅಂತೀನಿ, ಮಸಾಲ ಪೌಡ್ರನ್ನ ಹಾಕೊಳ್ಳೋಣ ಅಂತ ಮೀಶೋನಲ್ಲಿ ಬುಕ್ ಮಾಡಿದ್ದೆ. ಇದನ್ನ ಅದೇನಾಗ್ಬಿಡುತ್ತೆ ಗೊತ್ತಾ ನೋಡ್ರಿ, ಇಲ್ಲಿ ಹಿಂಗೆ ಇಟ್ಟಿರ್ತೀನ ಹಂಗೆ ಇದಾಗಿರುತ್ತೆ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಆಮೇಲೆ ಇನ್ನೂ ಹಾಕ್ಕೋಬೇಕು ಇದರಲ್ಲಿ, ಆಮೇಲೆ ಹಾಕೊಳ್ಳೋಣ. ಫಸ್ಟು ಚಿಕನ್ ಎಲ್ಲ ಇದಾಗಲಿ. ಉಪ್ಪು ಇವಾಗಲೇ ಹಾಕ್ಬಿಡ್ತೀನಿ, ಚೆನ್ನಾಗಿರುತ್ತೆ ಉಪ್ಪು ಇವಾಗಲೇ ಹಾಕೋದು. ಓಪನಲ್ಲಿ ಮಾಡೋಕ್ಕಿಂತ ಚಿಕನ್ ಫ್ರೈ ಕುಕ್ಕರಲ್ಲೇ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಯಾರಾದ್ರು ಮಾಡಿಲ್ಲ ಅಂದರೆ. ಸಿಡಿದ್ಬಿಡ್ತು ಫ್ರೆಂಡ್ಸ್ ಅವಾಗಲೇ. ಉಪ್ಪು ಹಾಕೊತೀನಿ. ಚೆನ್ನಾಗಿ ನೀರೆಲ್ಲ ಹಿಂಗಬೇಕು ಇವಾಗ. ಉಪ್ಪು ಆಲ್ರೆಡಿ ಹಾಕಿದ್ದೀನಿ, ಇನ್ನೊಂದು ಚೂರು ಹಾಕೊಂಬಿಡ್ತೀನಿ. ವಿಡಿಯೋ ನೋಡಿಕೊಂಡು ಉಪ್ಪೇನಾರು ಹೆಚ್ಚು ಕಮ್ಮಿ ಮಾಡ್ತೀನಿ ನಾನು ಇವತ್ತು. ಉಪ್ಪು ಹಾಕಕ್ಕೆ ಏನು ಗೊತ್ತಾ ಫ್ರೆಂಡ್ಸ್, ವಿಡಿಯೋ ನೋಡಿಕೊಂಡು ಹಾಕಕ್ಕೋದ್ರೆ ನಾನು ಎಷ್ಟು ಹಾಕಿದ್ದೀನಿ ಅನ್ನೋದೇ ಗೊತ್ತಾಗಲ್ಲ. ಅದಕ್ಕೆ ಸ್ವಲ್ಪ ಕಮ್ಮಿ ಅನ್ನಿಸ್ತು. ಈಗ ಇದು ನೀರೆಲ್ಲ ಇದಾಗಲಿ ಫ್ರೆಂಡ್ಸ್. ಇವಾಗ ಎಲ್ಲ ನೀರೆಲ್ಲ ಹಿಂಗಿ ಎಣ್ಣೆ ಮಾತ್ರ ಬಿಟ್ಕೊಂಡಿದೆ. ಇವಾಗ ಮಸಾಲೆ ಹಾಕ್ಕೊತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹಸಿ ವಾಸನೆ ಸ್ವಲ್ಪ ಹೋಗಲಿ ಫ್ರೆಂಡ್ಸ್. ಇವಾಗ ಇದು ಕುದೀತಾ ಇದೆ. ಇವಾಗ ಇದಕ್ಕೆ ಧನಿಯಾ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಮತ್ತು ಖಾರದ ಪುಡಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಯಾಕಂದರೆ ವಿಸಲ್ ಕೂಗಿಸಿದಾಗ ತಳ ಹಿಡಿದ್ಬಿಡುತ್ತೆ, ಅದಕ್ಕೆ ಇಷ್ಟೆ.
ಫ್ರೆಂಡ್ಸ್, 2 ವಿಷಲ್ನ ಕೂಗಿಸ್ಕೊಂಡೆ. ಈಗ ಫೈನಲಿ ಫ್ರೈ ರೆಡಿ ಆಯಿತು. ಒಂಚೂರು ಏನೂ ತಳ ಹಿಡ್ದಿಲ್ಲ, ಗ್ರೇವಿನೂ ಸಹ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಮನೇಲಿ ಟ್ರೈ ಮಾಡಿ, ಓಕೆನಾ?
ಫ್ರೆಂಡ್ಸ್, ಇವಾಗ ಗೀ ರೈಸ್ಗೆ ಹಾಕ್ಕೊತಾ ಇದ್ದೀನಿ. ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ಈಗ ಇದು ಕಾದಿದೆ. ಈಗ ಕಲ್ಲುವು, ಚಕ್ರ ಮೊಗ್ಗು, ಶಾಯಿ ಜೀರಾ, ಒಂದು ಪಲಾವ್ ಎಲೆ, ಮಾಡಿರುವಂಥ ಈರುಳ್ಳಿ ಒಗ್ಗರಣೆಗೆ ಹಾಕೋಣ. ಈಗ ಇದು ಫ್ರೈ ಆಗಿದೆ. ಇಲ್ಲಿ ಅಕ್ಕಿನೂ ನೆನೆಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಆವಾಗಲೇ ರುಬ್ಕೊಂಡಿದ್ವಲ್ಲ ಮಸಾಲೆ, ಅದನ್ನ ಹಾಕ್ಕೊತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ಇದು ಇವಾಗ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಅಕ್ಕಿ ಹಾಕ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಅಕ್ಕಿ ಹಾಕೋತೀನಿ. ಈಗ ನೀರು ನೋಡಿಕೊಂಡು ಹಾಕ್ಕೊಳ್ಳೋಣ. ಈಗ ಕಾಯಲ್ಲಿ ಹಾಕ್ಕೋತಾ ಇದ್ದೀನಿ. ಬೇಕಾದರೆ ಹಾಕ್ಕೋಬೋದು, ಇಲ್ಲದಿದ್ರೆ ಏನು ಬೇಡ ಫ್ರೆಂಡ್ಸ್, ಆಪ್ಷನ್. ಹಾಕೋತೀನಿ ಸ್ವಲ್ಪ ಸುಮ್ಮನೆ ಲೈಟಾಗಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡೋಣ. ಫ್ರೈಯಲ್ಲಿ ತಿನ್ನೋದ್ರಿಂದ ಸ್ವಲ್ಪ ಉಪ್ಪು ಕಡಿಮೆನೇ ಇರಬೇಕು. ಸ್ವಲ್ಪ ಈಗ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 2 ವಿಸಲ್ ಕೂಗಿಸ್ಕೊಂಡ್ರೆ ಗೀ ರೈಸ್ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಅಷ್ಟೇ, ಸಿಂಪಲ್. ಫ್ರೆಂಡ್ಸ್, ಇಲ್ಲಿ ಕಬಾಬ್ಗೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು 3 ಹಸಿರು ಮೆಣಸಿನ್ಕಾಯಿ ಹಾಗೆ ಶುಂಠಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಕಬಾಬ್ ರೆಸಿಪಿನ ನಾನು ಇನ್ನೊಂದು ಸರ್ತಿ ಡೀಟೇಲಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಸುಮ್ಮನೆ ಹಂಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಷ್ಟು ಹಾಕ್ಕೊಂಡು ಇವಾಗ ರುಬ್ಕೊಂಡು ಇದಕ್ಕೆ ಸೇರಿಸ್ಕೊತೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಕಡಲೆ ಹಿಟ್ಟು, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು, ಖಾರದ ಪುಡಿ ಮತ್ತು ಆವಾಗಲೇ ರುಬ್ಕೊಂಡಿದ್ನಲ್ಲ ಅದು ಎಲ್ಲ ಹಾಕಿಬಿಟ್ಟು ಕಲ್ಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣಿನ ರಸ ಇಷ್ಟನ್ನು ಹಾಕ್ಕೊಂಡು ಇವಾಗ ಕಲ್ಸ್ಕೊತಾ ಇದ್ದೀನಿ. ಡೀಟೇಲಾಗಿ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ಕಬಾಬ್ ರೆಸಿಪಿ ಹೇಗೆ ಮಾಡೋದು ಅಂತ. ಇವಾಗ ಇದನ್ನು ಕಲ್ಸ್ಕೊಂಬಿಡೋಣ ನೀಟಾಗಿ. ಫ್ರೆಂಡ್ಸ್, ಇವಾಗ ಕಬಾಬ್ ಕಲಸಿಟ್ಟೆ. ಈಗ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡ್ತೀನಿ.
ಸಂಜೆಗೆ ಅಥವಾ ಇವಾಗ ನಮ್ಮ ಮನೆಯವ್ರು ಏನಾದರೂ ಹೇಳಿದ್ರೆ ಇವಾಗಲೇ ಮಾಡಿಕೊಡು ಅಂತ ಇವಾಗಲೇ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಇವಾಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಅಷ್ಟೆ. ಗೀ ರೈಸ್ ಆಯಿತು. ಎರಡು ಕೂಗೋದನು ಮುಚ್ಚಿ. ಸೌತೆಕಾಯಿ ಮತ್ತು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಗೀ ರೈಸ್ದು ಆಗಿದೆ. ಚಿಕನ್ ಫ್ರೈ.
ಫ್ರೆಂಡ್ಸ್, ಇವಾಗ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ತಿಂದು ಟೇಸ್ಟ್ ಮಾಡಿ ನೋಡಬೇಕು ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು.
ಫ್ರೆಂಡ್ಸ್, ಇವಾಗ ಟೇಸ್ಟ್ ಮಾಡಿ ನೋಡ್ತೀನಿ. ಇನ್ನೂ ಟೇಸ್ಟ್ ಮಾಡಿಲ್ಲ. ಬರೀ ಗೀ ರೈಸ್ ನೋಡ್ತೀನಿ. ಬರೀ ಗೀ ರೈಸು ತಿನ್ಬೋದು, ಏನಿಲ್ಲ, ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಫ್ರೆಂಡ್ಸ್, ಕಬಾಬ್ನ ನಾನು ಬೆಳಗ್ಗೆ ಹಾಕಲಿಲ್ಲ, ಸಂಜೆ ಹಾಕ್ತಾಯಿದ್ದೀನಿ. ಏಕೆಂದರೆ ಎಲ್ಲ ಒಟ್ಟಿಗೆ ತಿನ್ನೋದಕ್ಕಾಗಲ್ಲ, ನಮ್ಮ ಮನೇಲಿ ತಿನ್ನೋದು ಇಲ್ಲ ಹಂಗೆ, ಅದಕ್ಕೆ ಸಂಜೆ ಹಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಈಗ ಹಾಕ್ತಾಯಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.